ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು ಫ್ಯಾನ್ಸಿ ಸ್ಯಾರೀಸ್ ಏನು ಹೊಸ ಅಪ್ಡೇಟ್ ಬಂದಿದೆ, ಆ ಸ್ಯಾರೀಸ್ ಏನೇನು ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಈ ವೀಕೆಂಡ್ ಶನಿವಾರ ಭಾನುವಾರ ನೀವು ಶಾಪಿಗೆ ಬಂದರೆ ಫ್ಯಾನ್ಸಿ ಸ್ಯಾರೀಸಲ್ಲಿ ಏನು ನೋಡ್ಬೋದು ಅನ್ನೋದು ನಿಮ್ಗೊಂದು ಐಡಿಯಾ ಗೊತ್ತಾಗುತ್ತೆ. ಈಗ ನಾನು ತೋರಿಸ್ತಿರೋದು ಜಸ್ಟ್ ಗ್ಲಿಂಪ್ಸ್ ಆಗಿರುತ್ತೆ. ಈ ಥರದ್ದು ಇನ್ನೂ ಹೆಚ್ಚಿನ ಸ್ಟಾಕ್ಸ್ ಬಂದಿದೆ, ಓಪನ್ ಮಾಡೋದಕ್ಕಿನ್ನ ಟೈಮ್ ಆಗಿಲ್ಲ. ಏನು ಓಪನ್ ಮಾಡಿ ಇವಾಗ ಬಾರ್ಕೋಡ್ ಹಾಕ್ತಿದ್ದಾರೆ ಅದನ್ನ ಮಾತ್ರ ತೋರಿಸ್ತಾ ಹೋಗ್ತೀನಿ. ಕ್ರೇಪಲ್ಲಂತೂ ಹ್ಯೂಜ್ ಸ್ಟಾಕ್ಸ್ ಬಂದಿದೆ. ಅದನ್ನ ಟೈಮ್ ಆದ್ರೆ ವಿಡಿಯೋ ಮಾಡಾಕ್ತೀನಿ, ಇಲ್ದರೆ ಮಿಸ್ ಮಾಡಬೇಡಿ ನಾಳೆ ಶಾಪ್ ವಿಸಿಟ್ ಮಾಡೋದು. ಕಂಚಿಲೂನು ಅಷ್ಟೇ ನಿಮಗೆ ವೆರೈಟಿ ಬಂದಿದೆ. ಪವರ್ ಲೂಮ್ಸ್ ಅಲ್ಲಂತೂ ಸಿಕ್ಕಾಪಟ್ಟೆ ಹ್ಯೂಜ್ ಸ್ಟಾಕ್ಗಳಿದೆ. ಆರಾಮಾಗಿ five six thousand gifting sarees ಎಲ್ಲ ಸಕ್ಕದಾಗಿರೋದು ಬಂದಿದೆ. ಪ್ಯೂರ್ ಸಿಲ್ಕ್ ಅಲ್ಲಿ ಬಂದಿದೆ ನಿಮಗೆ. Pure silk borderless light weight ಬರುತ್ತಲ್ಲ ಪ್ರಿಂಟೆಡ್ ಅಲ್ಲಿ without border around four and half five thousand ಅದರದ್ದು ಸ್ಟಾಕ್ ಬಂದಿದೆ. ಆ, ಇದೆಲ್ಲ ತುಂಬಾ ಬಂದಿದೆ. ಸೊ ನೀವು ಶಾಪ್ ವಿಸಿಟ್ ಮಾಡೋದು ಮರಿಬೇಡಿ. ಈಗ ಏನ್ ಬಂದಿದೆ ಫ್ಯಾನ್ಸಿಲಿ ಏನೋ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಈ ರೀತಿ ನಿಮ್ಗೆ ಕಂಚಿ ಸೆಮಿ ಸಿಲ್ಕ್ ಅಂತ ಹೇಳ್ತೀವಲ್ಲ, ಈ ತರ ಸ್ಟಾಕ್ ಬಂದಿದೆ. ಇದೆಲ್ಲ ಜಸ್ಟ್ ಗಿಫ್ಟಿಂಗ್ ಪರ್ಪಸ್ ತುಂಬಾ ಚೆನ್ನಾಗಿರುತ್ತೆ. ಒಂದ್ ಸಾವಿರದ ನಾನೂರು ರೂಪಾಯಿ ಆ ರೇಂಜ್ ಅಲ್ಲಿ ಬರುತ್ತೆ ಈ ತರ ಎಲ್ಲ. ಇದರಲ್ಲಿ ನಿಮ್ಗೆ ತುಂಬಾ ಕಲರ್ ಕಾಂಬಿನೇಷನ್ಸ್ ಬಂದಿದೆ ಈ ರೀತಿ. ಅಂಡ್ ಗ್ರೀನ್ ತುಂಬಾ ಜನ ಕೇಳ್ತಿರ್ತೀರಲ್ಲ, ನೋಡಿ ಬಂದಿದೆ. ಸೊ ಈ ರೀತಿ ಸ್ಟಾಕ್ಸ್ ಬಂದಿದೆ. ಇದು ಬಿಟ್ರೆ ನಿಮ್ಗೆ ಈ ತರದ್ದು ಆ, ಇದೆಲ್ಲ ಲೋ ರೇಂಜ್ ಅಲ್ಲಿ ಬರೋ ಅಂತದ್ದು beautiful sarees within thousand range ಬರೋ ಸೀರೆಗಳು. ಎಷ್ಟು ಚೆನ್ನಾಗಿದೆ ಸೀರೆ ನೋಡಿ. ಗಿಫ್ಟಿಂಗ್ ಸ್ಯಾರೀಸ್ಗೆ ಮಿಸ್ ಮಾಡ್ಕೋಬೇಡಿ. ಇದರಲ್ಲೂ ಹ್ಯೂಜ್ ಸ್ಟಾಕ್ಸ್ ಬಂದಿದೆ. ಆ, ಇದು ಬಿಟ್ರೆ ಇನ್ನ ಇದು ಅಷ್ಟೇ ವಿತ್ ಇನ್ ಥೌಸಂಡ್ ರೇಂಜ್. ಎಷ್ಟು ಲವ್ಲಿ ಆಗಿದೆ ನೋಡಿ, ಸಕ್ಕದಾಗಿದೆ ಸೀರೆಗಳೆಲ್ಲ ಸಾವಿರ ರೂಪಾಯಿ ಒಳಗಿಂದು. ಆ, ಇದು ನೋಡಿ ಒಂದು ಸಕ್ಕದಾಗಿದೆ. ಇದು ನಿಮ್ಗೆ ಎಕ್ಸಾಕ್ಟ್ ಪ್ರೈಸ್ ಹೇಳ್ಬೇಕು ಅಂದ್ರೆ ಏಯ್ಟ್ ಫಿಫ್ಟಿ ಆಗುತ್ತೆ. ಈ ರೀತಿ ಗಿಫ್ಟಿಂಗ್ ಕೊಡೋದಕ್ಕೆಲ್ಲ ನೀವು ಬ್ಯೂಟಿಫುಲ್ ಕಲೆಕ್ಷನ್ಸ್, ಸೂಪರ್ ಸಾಫ್ಟ್ ಕೂಡ ಇದೆ, ಡ್ರೇಪ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಆ, ಅದು ಬಿಟ್ರೆ ನಿಮ್ಗೆ ವಾವ್, ಇದು ತುಂಬಾ ಜನ ಕೇಳ್ತಿದ್ರೆ ರೀಸ್ಟಾಕ್ ಮಾಡಿಸಿ ಅಂತ. ಎಲ್ಲಾ ಕಲರ್ಸು ರೀಸ್ಟಾಕ್ ಆಗಿದೆ. ಪಿಂಕ್, ಬ್ಲೂ ಹತ್ರ ಬಂದ್ಬಿಡಿ ತೋರಿಸ್ತೀನಿ ಬೆಟರ್ ನಾ ಹೇಳೋದಕ್ಕಿಂತ. ಈಗ ಫಸ್ಟ್ ತೋರಿಸ್ತಿರೋದು ನಾನು ಪಿಂಕ್ ಕಲರ್ ಆಗಿರುತ್ತೆ. ಆ, ಇದ್ ಬಿಟ್ರೆ ಇನ್ನ ಪಿಕಾಕ್ ಗ್ರೀನ್, ರೆಡ್, ಇನ್ನೊಂದಷ್ಟು ಕಲರ್ಸ್ ಇತ್ತಲ್ಲಪ್ಪ ಇಲ್ಲಿದೆ, ವೈನ್, ಆ ಇನ್ನೊಂದಷ್ಟು ಕಲರ್ಸ್ ಇದೆ ಇದರಲ್ಲಿ. ಒಂದು ಸಿ ಸಿ ಗ್ರೀನ್ ಕೂಡ ಇದೆ, ಅದರಲ್ಲೂ ಬಂದಿದೆ ಸ್ಟಾಕ್. ಅಂಡ್ ಕಥಾನ್ ಬನಾರಸಿ ಸಾರೀಸ್ ನಮ್ದು. ಆ, ತುಂಬಾ ಜನ ನಾವು ವೆಬ್ಸೈಟ್ ಅಲ್ಲಿ ಬುಕ್ ಮಾಡ್ಕೊಳಕ್ ಆಗಲ್ಲ, ಕಷ್ಟ ಆಗ್ತಿದೆ, ವೆಬ್ಸೈಟ್ ಅಲ್ಲಿ ಬೇಗ ಸೋಲ್ಡ್ ಔಟ್ ಆಗ್ತಿದೆ ಅಂತ ಹೇಳ್ತಿದ್ರಿ. ಸೊ ಆ ಸ್ಯಾರೀಸ್ ನ ತರಿಸಿದೀವಿ ನಿಮ್ಗೆ. And this is for shop. ಇದು ಶಾಪ್ ಅಲ್ಲಿ ಸಿಗತ್ತೆ ನಾಳೆ ಬಂದ್ರೆ. ಎಗೈನ್ ಹೇಳದ್ನಲ್ಲ, ಲಿಮಿಟೆಡ್ ಪೀಸಸ್, ಇದು ಪ್ರೊಡಕ್ಷನ್ ತುಂಬಾ ಲಿಮಿಟೆಡ್ ಇದೆ, ಸ್ಯಾರಿ ತುಂಬಾ ಚೆನ್ನಾಗಿರೋದ್ರಿಂದ. ಸೊ ಇದ್ರದ್ದು ನಿಮ್ಗೆ ಕಲರ್ಸ್ ಬಂದಿದೆ.
ಇದ್ರಲ್ಲಿ ಎರಡ್ ತರ ಪ್ರೈಸ್ ರೇಂಜ್ ಇರುತ್ತೆ. ಒಂದು ಮೂರ್ ಸಾವಿರದ ಏಳ್ನೂರು, ಇನ್ನೊಂದು ನಾಲ್ಕು ಸಾವಿರ ಚಿಲ್ಲರೆ, ಎರಡ್ ತರ ಪ್ರೈಸ್ ಬರುತ್ತೆ. ನೋಡಿ ನೀವು ಪರ್ಚೇಸ್ ಮಾಡ್ಬೋದು. This is a lovely saree, but ಎಲ್ಲ ಸಿಂಗಲ್ ಪೀಸಸ್ ಇರುತ್ತೆ, ಬೇಗ ಸೋಲ್ಡ್ ಔಟ್ ಆಗ್ಬಿಡತ್ತೆ. ನಾವು ಮತ್ತೆ ಇನ್ನೊಂದ್ಸತಿ ನಾನು ಕೊಡ್ಬೇಕು ಅಂದ್ರೆ it takes time, so miss ಮಾಡ್ಬೇಡಿ. ಬೇಗ ಬಂದ್ರೆ ಸಿಗತ್ತೆ ಮಾತ್ರ. ಇದು ನಾನು ಮುಂಚೆನೆ ಹೇಳಿದೀನಿ. ಲೇಟ್ ಆಯ್ತು ಅಂದ್ರೆ ಅಗೈನ್ ನೆಕ್ಸ್ಟ್ ಲಾಟ್ ಕಾಯ್ಬೇಕಾಗತ್ತೆ ನೀವು. ಇದು ಬಿಟ್ರೆ ಇನ್ನ ಬನಾರಸಿ ಜಾರ್ಜೆಟ್ ಸ್ಯಾರೀಸ್ ಈ ತರದ್ದು ಇದು ಕೂಡ ಸ್ಟಾಕ್ ಬಂದಿದೆ. ಇದೆಲ್ಲ ಪ್ರೈಸಸ್ ಅಪ್ರಾಕ್ಸಿಮೇಟ್ಲಿ ಒಂದು ಎರಡೂವರೆ ಮೂರ್ ಸಾವಿರ ರೂಪಾಯಿ ಒಳಗ್ ಬರುತ್ತೆ. ಆ ಇನ್ಯಾವ್ದು ಬಂದಿದೆ ಇಲ್ಲಿ? ಓಕೆ, ಇದು ಸೂಪರ್ ಆಗಿದೆ ನೋಡಿ. ಜಾರ್ಜೆಟ್ ಬರುತ್ತೆ ಇದನ್ನು ಈ ತರ. ಇದು ಟೆಕ್ಸ್ಚರ್ ನೋಡಿ ಹೇಗಿದೆ ಅಂತ. ಪ್ರೈಸ್ ಒಂದು ಟೂ ತೌಸಂಡ್ ರೇಂಜ್ ಒಳಗೆ ಬರುತ್ತೆ ಇದು. ನಾನು ತೋರಿಸ್ತಿರೋದು ಬ್ಲೂಗೆ ಬ್ಲೂ, ರಿಚ್ ಪಲ್ಲು ಅಂಡ್ ಬೂಟಾ ಬ್ಲೌಸ್ ಕೂಡ ಬರುತ್ತೆ. ಇದು ಬಿಟ್ಟು ಇನ್ನ ಈ ತರ ಬನಾರಸಿ ಕಾಟನ್ ಸಿಲ್ಕ್ ಸ್ಯಾರೀಸ್ ಬಂದಿದೆ ಸ್ಟಾಕ್ ಅಲ್ಲಿ. ಇದ್ರ price just thousand five twenty, ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ಅಷ್ಟೇ ಇದ್ರ ಸಾರಿಯ ಬೆಲೆ. ಇದು ಅಷ್ಟೇ ಗಿಫ್ಟಿಂಗ್ ಎಲ್ಲದಕ್ಕೂ ಪರ್ಫೆಕ್ಟ್ ಆಗಿದೆ ಇದು ಈ ರೀತಿ. ಸೊ ಇದ್ರಲ್ಲೂ ಅಷ್ಟೇ ತುಂಬಾ ಕಲರ್ಸ್ ಬಂದಿದೆ. ಇದಿಷ್ಟು ಫುಲ್ ಅದೇ ಸ್ಟಾಕೆ. ಅದು ಬಿಟ್ರೆ ನೆಕ್ಸ್ಟ್ ನಿಮ್ಗೆ ಈ ರೀತಿ ಬಂದಿದೆ ಪೋಚಂಪಲ್ಲಿಲಿ ಲೋ ರೇಂಜ್ ಅಲ್ಲಿ ನಾವು ಕೊಡ್ತೀವಲ್ಲ ಆ ತರ ಸೆಮಿ ಸಿಲ್ಕ್ ಪೋಚಂಪಲ್ಲಿ. ಇದನ್ನ ಇಷ್ಟು ದಿನ ನಾನು ಆನ್ಲೈನ್ ಬಿಟ್ಟಿರ್ಲಿಲ್ಲ, ಶಾಪಲ್ಲಿ ತುಂಬಾ ಜನ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದಾರೆ. ಯಾಕಂದ್ರೆ ಇದ್ರದ್ದು ಪ್ರೊಡಕ್ಷನ್ ತುಂಬಾ ಕಮ್ಮಿ ಇದೆ, ಸೊ ಲಿಮಿಟೆಡ್ ಪ್ರೊಡಕ್ಷನ್ ಇದು. ಶಾಪ್ ವಿಸಿಟ್ ಮಾಡಿದ್ರೆ ನೀವು ಇದನ್ನ ನೋಡಿ ಪರ್ಚೇಸ್ ಮಾಡ್ಬೋದು. ಇದು ಸೆಮಿ ಸಿಲ್ಕ್ ಪೋಚಂಪಲ್ಲಿ ಇಕ್ಕತ್. ಇದು ಬಿಟ್ರೆ ನೋಡಿ ಈ ತರದ್ದು ಬಂದಿದೆ. ಇದು ಅಷ್ಟೇ ಗಿಫ್ಟಿಂಗ್ಗೆ ಲೋ ರೇಂಜ್ ಅಲ್ಲಿ ಬರೋ ಸೀರೆಗಳು ನಿಮ್ಗೆ ಒಂದು thousand thousand one hundred rupees ಅಲ್ಲಿ ಬರೋ ಸೀರೆ ಈ ತರ ಸೆಮಿ ಸಿಲ್ಕ್. ಸೊ ಇದು ಬಂದಿದೆ. ಅಂಡ್ ಕ್ರೇಪ್ ಎಲ್ಲ ಪೂರ್ತಿ ತೆಗ್ದಿಲ್ಲ ಇನ್ನ, ಜಸ್ಟ್ ಒಂದು ಮ್ಯಾಂಗೋ ಡಿಸೈನ್ ಮಾತ್ರ ತೆಗ್ದಿದ್ದಾರೆ. ಮ್ಯಾಂಗೋ ಡಿಸೈನ್ ಸ್ಟಾಕ್ ಬಂದಿದೆ, ಬಟ್ ಇದು ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಆಗಿರುತ್ತೆ. ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಅಲ್ಲ, ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಮ್ಯಾಂಗೋ ಬಂದಿದೆ. ಫುಲ್ ಹ್ಯೂಜ್ ಸ್ಟಾಕ್ ಬಂದಿದೆ. ಅದು ಅಷ್ಟೇ ಪ್ರತಿಯೊಂದು ಸೀರೆನೂ ಮಿನಿಮಮ್ ಮೂರಿಂದ ಐದು ಪೀಸಸ್ ಬಂದಿದೆ. ಎಂಟ್ ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ, eight two seven zero. So ನೋಡಿದ್ರಲ್ಲ, ಇದು ಒಂದು ಗ್ಲಿಮ್ಸ್ ನಾನು ತೋರಿಸಿದ್ದು. ಇನ್ನ ಇಲ್ಲಿ ಹ್ಯೂಜ್ ಸ್ಟಾಕ್ಸ್ ಇದೆ ಓಪನ್ ಮಾಡೋದಕ್ಕೆ. ಇದನ್ನೆಲ್ಲ ಓಪನ್ ಮಾಡ್ತೀವಿ ನಾಳೆ ನಿಮಗೋಸ್ಕರ. ಶನಿವಾರ ಭಾನುವಾರಕ್ಕೋಸ್ಕರ ಹೊಸ ಹೊಸ ಕಲೆಕ್ಷನ್ಸ್ ನ ತರ್ತಾ ಇದೀವಿ. ಮಿಸ್ ಮಾಡ್ಬೇಡಿ, ನೀವು ಬಂದು ನೋಡೋ ಅಂತದ್ದು ನಿಮಗೋಸ್ಕರ ಕಾಯ್ತಿರ್ತೀವಿ. Thank you.